ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಅತ್ಯಂತ ಭಕ್ತಿಯಿಂದ ಚರಬಸವೇಶ್ವರರ ತಪೋಕ್ಷೇತ್ರಕ್ಕೆ ಪ್ರವಚನವನ್ನು ಆಲಿಸುವುದಕ್ಕಾಗಿ ಆಗಮಿಸಿದ ಪಾರ್ವತಿಯ ಪ್ರತಿಸ್ವರೂಪಿಗಳಾದ ವಾತ್ಸಲ್ಯ ಮೂರ್ತಿಗಳಾದ ಮಹಾಮಾತೆಯರೇ, ಸಮಸ್ತ ಶರಣು ಬಂಧುಗಳೇ, ಮಹಾದಾನಿಗಳೇ, ದಾಸೋಹಿಗಳೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರ ಪರಮ ಪವಿತ್ರವಾಗಿರುವ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಓಂಕಾರಂ ಅಮರೇಶ್ವರಂ ಅಮಲೇಶ್ವರಂ ಅಂತ ಮಧ್ಯಪ್ರದೇಶದ ನರ್ಮದಾ ನದಿ, ನರ್ಮದಾ ನದಿ ನರ್ಮದಾ ನದಿ ಅದು ಎರಡು ಭಾಗವಾಗಿ ಹರಿತದೆ. ಅಂದರೆ ಒಂದು ನಾಲ್ಕು ಕಿಲೋಮೀಟರ್ವರೆಗೂ ಎರಡು ಭಾಗವಾಗಿ ಹರಿತದೆ. ಮಧ್ಯದೊಳಗೆ ಗಡ್ಡೆ ಅಂತ, ದ್ವೀಪ ಅಂತ ಕರೀತಾರೆ. ಈಗ ಕೃಷ್ಣಾ ನದಿಯೊಳಗೆ ಹಲವಾರು ಭಾಗಗಳಲ್ಲಿ ದ್ವೀಪಗಳದ ನೋಡ್ರಿ. ಮಧ್ಯದೊಳಗೆ ಊರು ಇರ್ತಾವ, ಮಧ್ಯದೊಳಗೆ ಭೂಮಿ ಇರ್ತದ, ಮಧ್ಯದೊಳಗೆ ಹಲವಾರು ದೇವಾಲಯಗಳಿರ್ತಾವ. ಇಲ್ಲಿಂದ ಎರಡು ಭಾಗವಾಗಿ ಮುಂದೆ ಬಂದು ಕೂಡ್ತಿರ್ತಾವ ನದಿ. ಈ ಭೀಮಾ ನದಿ ಆಗಲಿ, ಕೃಷ್ಣಾ ನದಿ ಆಗಲಿ, ತುಂಗಭದ್ರಾ ನದಿ ಆಗಲಿ, ಈ ಬಹಳ ದೊಡ್ಡ ದೊಡ್ಡ ನದಿಗಳೇನಾಗ್ತವೆ, ಎರಡೆರಡು ಭಾಗವಾಗಿ ಹರಿದು ಮತ್ತೆ ಮುಂದೆ ಬಂದು ಕೂಡ್ತಿರ್ತಾವೆ. ನದಿ ಒಂದೇ. ಹಾಗೆ ಇಂದೋರ್ ನಗರದಿಂದ ಸ್ವಲ್ಪ ದೂರದಲ್ಲಿ, ಮಧ್ಯಪ್ರದೇಶದ ಇಂದೋರ್ ನಗರದಿಂದ ಸ್ವಲ್ಪ ದೂರದಲ್ಲಿರುವಂಥ ನರ್ಮದಾ ನದಿ ಅದು ಎರಡು ಭಾಗವಾಗಿ ಹರಿತದೆ. ಎರಡು ಭಾಗವಾಗಿ ಹರಿಯುವಂತಹ ಪ್ರದೇಶ ನಾಲ್ಕು ಕಿಲೋಮೀಟರ್ವರೆಗೆ ಹಾಗೆ ಹರಿತದೆ. ಅದು ಅಗಲಕ್ಕೆ ಎರಡು ಕಿಲೋಮೀಟರ್ ಇದೆ ಅಂತೆ, ಎರಡು ಕಿಲೋಮೀಟರ್ ಇದೆ. ಮಧ್ಯದೊಳಗಿರುವಂತಹ ಪ್ರದೇಶದಲ್ಲಿ ಓಂಕಾರ ಅನ್ನುವಂಥ ಕ್ಷೇತ್ರದಲ್ಲಿ ಓಂಕಾರ ಅಮರೇಶ್ವರ ಅಮಲೇಶ್ವರ ಅನ್ನುವಂಥ ದ್ವಾದಶ ಜ್ಯೋತಿರ್ಲಿಂಗ ಅಲ್ಲಿ ವಾಸವಾಗಿದ್ದಾನೆ. ಆ ದ್ವಾದಶ ಜ್ಯೋತಿರ್ಲಿಂಗ ಆವಿರ್ಭಾವವಾಗಿರುವಂಥ ಪ್ರಸಂಗ ಏನು, ಘಟನೆ ಏನು ಅಂದರೆ, ಹಿಂದೆ ವಿಂಧ್ಯ ಅಂದರೆ ವಿಂಧ್ಯ ಪರ್ವತ, ನಾರದರು ಲೋಕ ಸಂಚಾರವನ್ನು ಮಾಡ್ತಾ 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 ಗೋಕರ್ಣಕ್ಕೆ ಹೋಗಿದ್ರು. ಗೋಕರ್ಣ ಗೋಕರ್ಣಕ್ಕೆ ಹೋಗಿ ಶಿವನ ಆರಾಧನೆಯನ್ನು ಮಾಡಿ ಲೋಕ ಸಂಚಾರವನ್ನು ಮಾಡ್ತಾ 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 ನಾರದರು ವಿಂಧ್ಯ ಪರ್ವತಕ್ಕೆ ಬಂದಾಗ ವಿಂಧ್ಯ ಮಾನವ ದೇಹವನ್ನು ಧರಿಸಿ ಆಗಮಿಸುತ್ತಲಿರುವಂಥ ತ್ರಿಭುವನ ಸಂಚಾರಿಗಳಾಗಿರುವಂಥ ನಾರದ ಮಹರ್ಷಿಗಳು, ಆ ನಾರದ ಮಹರ್ಷಿಗಳನ್ನು ತುಂಬ ಪ್ರೇಮದಿಂದ ಭಕ್ತಿಯಿಂದ ಬರಮಾಡಿಕೊಂಡು ಅವರಿಗೆ ಉನ್ನತ ಆಸನದಲ್ಲಿ ಕೂಡಿಸಿ ವಿಶೇಷವಾಗಿರುವಂಥ ಗೌರವವನ್ನು ಸಮರ್ಪಣೆಯನ್ನು ಮಾಡಿ ನಾರದರಿಗೆ ಕೇಳಿದ, ನಾ ಹ್ಯಾಗದೇನ್ರಿ ಅಂದ.
ನಾ ಹೇಗದೀನ್ರಿ, ನನ್ನ ಪರ್ವತದಲ್ಲಿ ಏನೆಲ್ಲ ವನಸ್ಪತಿಗಳು ತುಂಬಿದ್ದಾವೆ, ಖನಿಜ ಸಂಪತ್ತು ತುಂಬಿದೆ, ಹಲವಾರು ವೃಕ್ಷಗಳಿಂದ ತುಂಬಿದ್ದ ತುಂಬಿದ್ದೇನೆ, ನಾನು ಎಷ್ಟು ಎತ್ತರವಾಗಿದ್ದೇನೆ, ಸಮೃದ್ಧವಾಗಿದ್ದೇನೆ. ನೀವು ಎಲ್ಲ ಲೋಕವನ್ನು ಸಂಚರಿಸುವವರು, ನೀವು ಎಲ್ಲ ಪ್ರದೇಶವನ್ನು ನಿತ್ಯ ನಿರಂತರವಾಗಿ ಸಂಚರಿಸುವವರು, ನನ್ನ ಹಾಗೆ ಯಾರಾದರೂ ಇರುವುದು ಉಂಟೆ ಅಂದವ. ಆವಾಗ ನಾರದರು ನಿಟ್ಟುಸಿರು ಬಿಟ್ರಂತ. ಹಾ ನಾರಾಯಣ ಅಂತಂದ್ರ. ಯಾಕ್ರಿ ಅಂದವ ವಿಂಧ್ಯ, ಯಾಕ್ರಿ ಅಂದ. ಉತ್ತರ ನೋಡ್ರಿ ಎಷ್ಟು ಚಂದ ಐತಿ. ಅವ ಇಷ್ಟೆಲ್ಲ ಹೇಳಿದಕ್ಕೆ ಇವ್ರು ಏನು ಮಾಡಿಬಿಟ್ರು, ಒಂದು ಕ್ಷಣದೊಳಗೆ ಅವನ ಅಹಂಕಾರ ಇಳಿದು ಹೋಗ್ಬಿಡ್ಬೇಕು. ವಿಂಧ್ಯನಿಗೆ ಅಹಂಕಾರ ಬಂದಿತ್ತಂತೆ. ಏನು ಅಹಂಕಾರ? ನನ್ನಷ್ಟು ಸಮೃದ್ಧವಾಗಿ ಯಾರೂ ಇಲ್ಲ, ನನ್ನಷ್ಟು ಖನಿಜ ಸಂಪತ್ತನ್ನು ಹೊಂದಿದವರು ಯಾರೂ ಇಲ್ಲ, ನನ್ನಷ್ಟು ವೃಕ್ಷಗಳನ್ನು ಹೊಂದಿದವರು ಯಾರೂ ಇಲ್ಲ, ನನ್ನಷ್ಟು ಎತ್ತರವಾಗಿರುವಂಥವ್ರು ಯಾರೂ ಇಲ್ಲ. ಇದು ಬಂದಿತ್ತು ಅವಂಗ. ಈಗ ನಾವು ಏನಾರು ಒಂದು ಕಟ್ಟಿದಾಗ ನಮಗೂ ಬಂದಿರ್ತೈತೆ ನೋಡ್ರಿ, ಹೊಸದಾಗಿ ಮನೆ ಕಟ್ಟಿದಾಗ ಮನೆ ಹೆಂಗೈತ್ರಿ ಇದು, ಇದು ಬಣ್ಣ ಇದರಿಂದ ತಂದೀನ್ರಿ, ಇದನ್ನು ಕಲ್ಲು ಇಂಥ ಊರಿಂದ ತಂದೀನ್ರಿ, ಈ ಡೋರ್ ಇಂಥ ಊರಿಂದ ಬಂದಾಗ ಒಂದು ಎರಡು ಮೂರು ವರ್ಷ ಬಂದವರಿಗೆಲ್ಲ ತೋರಿಸೋದು ತೋರಿಸೋದು. ಮನೆ ಕಟ್ಟಿಂದ ಐದಾರು ವರ್ಷ ಆಗಿಂದ ಹೋಗ್ಬೇಕು ಅಲ್ಲಿಗೆ, ಅಷ್ಟೊತ್ತಿಗೆ ಡೌನ್ ಆಗಿಬಿಟ್ಟಿರ್ತಾರೆ ಎರಡು ಮೂರು ವರ್ಷ ಆಗೋದ್ರಾಗ. ಅದು ಹೊಸದಾಗಿ ಕಟ್ಟಿದಾಗ ಎಲ್ಲರಿಗೂ ಅದೊಂದು ರೂಢಿ, ಅದು ಕಟ್ಟಿದ್ಕೊಂಡು ತೋರಿಸೋದ ತೋರಿಸೋದು. ಹೆಣ್ಮಕ್ಳು ಬಂತು ಗಂಡು ಮಕ್ಕಳು ಬಂತು, ಊಟ ಇಲ್ಲ ಬರೀ ತೋರಿಸೋದ. ಯಾರ್ದಾರ ಮನೆಗೆ ಹೋದ್ಕೊಂಡು ನಮಗೆ ಬರೀ ಅದನ್ನು ಮಾಡ್ತಾರೆ. ಹಿಂಗಾಗಿ ಬೇಡ ಬೇಡಪ್ಪ ಮಾರ, ಯಾವ ಮನೆ ನೋಡೋದು ಬೇಡ ಬೇಡ ನೋಡ್ರಿ. ಬಂದವರೆಲ್ಲ ಏನು ಹೇಳಿ ಹೋಗ್ಬೇಕು ನಿಮಗೆ, ಏ ಮನೆ ಭಾಳ ಭಾರಿ ಬೆಸ್ಟ್ ಆಗೈತ್ರಿ, ಏ ಭಾಳ ಚೆನ್ನಾಗಾಯ್ತು ಅಂತ ಹೇಳಿದ್ರೆ ನಿಮಗೆ ಸಮಾಧಾನ. ಮತ್ತು ಯಾರು ಅಂತಿಂಥವ್ರು ಬಂದಿದ್ರೆ, ಯಾ ಇದು ಡೋರ್ ಎಲ್ಲಿಂದ ತಂದೆ ಮರ, ಎಷ್ಟು ಇದಕ್ಕೆ ಇಪ್ಪತ್ತು ಲಕ್ಷ, ಹಗ್ಗು ಹತ್ತು ಸಾವಿರ ರೂಪಾಯಿ ಸಿಗ್ತೈತೆ ನಮ್ಮಲ್ಲಿ ಅಂದ್ಬಿಟ್ರೆ ಮುಗಿದು ನಿಮ್ಮ ನೆಮ್ಮದಿನ ಹಾಳಾಗೋದು. ಡೋರ್ ಇಲ್ಲಿ ಯಾಕೆ ಹಚ್ಚಿಯೋ, ಡೋರ್ ಇಲ್ಲಿ ಹಚ್ಚಬಾರ್ದು, ಈ ಕಡೆ ಹಚ್ಬೇಕಂತ ಇಷ್ಟಂದ್ರೆ ಅಂದ್ರೆ ನೀವು ಒಬ್ಬರಾರ ಆರಾಮಾಗಿ ಮಲ್ಕೋರಿ ನಿಮ್ಮ ಮನ್ಯಾಗ ನೋಡೋಣ, ಮಲ್ಗಾಕ ಆಗೋದಿಲ್ಲ. ಮತ್ತು ಹೋದವರು ಅದಕ್ಕೆ ನಮ್ಮ ಹಿರಿಯರು ಎಷ್ಟು ಜಾಣ್ರಂದ್ರೆ, ಎಷ್ಟು ಬುದ್ಧಿವಂತರು ನಮ್ಮ ಹಿರಿಯರಂದ್ರೆ, ಇವ್ರು ಯಾರನ್ನೂ ಮನುಷ್ಯರನ್ನ ಮನೆಯೊಳಗೆ ಮೊದಲು ಕರ್ಕೋಬಾರ್ದು ಅನ್ನೋ ಸಲುವಾಗಿ ಆಕಳನ್ನ ಮನೆಯೊಳಗೆ ಕಳಿಸ್ತಾರೆ ಮೊದಲು, ಗೋವನ್ನು ಮೊದಲ ಮನೆಯಾಗ ಕಳಿಸ್ತಾರೆ, ಆಮೇಲೆ ಇವ್ರನ್ನ ಜಗಳ ಮಾಡೋರು ಇವ್ರು ಬಂದು ಇಲ್ಲದೊಂದು ಬಂದು ಹೆಸರಿಟ್ಟು ಹೊಕ್ಕಾರಲ್ರಿ. ಮನೆ ಕಟ್ಟಿದವ್ರ ಕಷ್ಟದ ಅವರಿಗೆ ಗೊತ್ತದ. ಸುಮ್ಮನೆ ನಮ್ಮ ಹಿರಿಯರು ಹೇಳಿಲ್ಲ ಮನೆ ಕಟ್ಟಿ ನೋಡು, ಹಾಂ ಸುಮ್ಮನೆ ಹೇಳ್ಯಾರೇನ್ರಿ ಅವ್ರು. ಮನೆ ಕಟ್ಟೋದಂದ್ರೆ ಏನು ಸಾಮಾನ್ಯ ಸಂಗತಿ ಅಂತ ತಿಳ್ಕೊಂಡಿರ? ನಾಲ್ಕು ಪಕ್ಕದವ್ರು ಎಷ್ಟು ತಕರಾರು ಮಾಡ್ತಾರ, ಮಲಗಿದಾಗ ಯಾರು ಇಟ್ಟಂಗಿ ತೊಗೊಂಡು ಹೋಕ್ಕಾರ, ಯಾರು ಕಲ್ಲು ತೊಗೊಂಡು ಹೋಕ್ಕಾರ, ಮತ್ತು ಒಡ್ರು ಏನಾರ ಟೈಮ್ ಆತಪ್ಪ ಅಂದ್ರೆ ಇರು ಸಿಮೆಂಟ್ ಎಲ್ಲ ಕೆಳಗೆ ಹಾಕಿ ಮೇಲೆ ಉಸುಗ್ ಹಾಕಿ ಹೋಗ್ತಾರ. ಭಾಳ ಅಂದ್ರೆ ಮನೆ ಕಟ್ಟೋದಂದ್ರೆ ಅಷ್ಟು ಸುಲಭ ಅಂತ ತಿಳ್ಕೊಬೇಡ್ರಿ ನೀವು. ಕಟ್ಟಿದ ಮೇಲೆ ಅದ್ರಾಗ ಇರೋದು ಇನ್ನೂ ಒಂದು ದೊಡ್ಡ ಚಾಲೆಂಜ್ ರೀ, ಮತ್ತೆ ಭಾಳ ದೊಡ್ಡ ಚಾಲೆಂಜ್ ಅದು. ಮನೆ ಕಟ್ಟಿದ ಮೇಲೆ ಅದ್ರಾಗ ಇರೋದಂದ್ರೆ ಅಷ್ಟು ಸುಲಭ ಅಂತ ತಿಳ್ಕೊಬೇಡ್ರಿ ನೀವು. ಬಂದವರು ನೂರು ಮಾತು ಹೇಳ್ತಾರೆ, ನೀವು ಸುಮ್ಮ ಕೇಳ್ಬೇಕಷ್ಟ, ಕೇಳ್ಬೇಕು, ತಲೆಯಾಗ ಹಾಕ್ಕೋಬಾರ್ದು ಅದನ್ನು. ತಲೆಯಾಗ ಹಾಕ್ಕೊಂಡ್ರಿ ನೆಮ್ಮದಿ ಅನ್ನೋದು ಹೋಗುತ್ತ.
ಬೇಕಾದಷ್ಟು ಪೂಜೆ ಮಾಡಿಸ್ರಿ ನೀವು ಮನ್ಯಾಗ, ನವಗ್ರಹ ಶಾಂತಿ ಮಾಡಿಸ್ರಿ, ಇನ್ನೊಂದು ಎರಡು ಶಾಂತಿ ಮಾಡಿಸ್ರಿ, ಏನಾರ ಮಾಡಿಸ್ರಿ, ಈಶಾನ್ಯಕ್ಕೆ ಡೋರ್ ಇಡ್ರಿ, ನೈಋತ್ಯಕ್ಕೆ ಸಿಂಟೆಕ್ಸ್ ಇಡ್ರಿ, ಆಗ್ನೇಯಕ್ಕೆ ಒಲಿ ಮಾಡ್ರಿ, ವಾಯುಕ್ಕೆ ನೀವು ಶೌಚಾಲಯ ಮಾಡ್ರಿ, ಏನಾದರೂ ಮಾಡ್ರಿ, ನೀವು ಏನಾದರೂ ಮಾಡ್ರಿ. ಆದ್ರೆ ಬಂದವ್ರು ಮಾತ್ರ ಒಂದು ಮಾತು ಹೇಳೇ ಹೋಗ್ತಾರೆ, ಹೇಳೇ ಹೋಗ್ತಾರೆ ಅವರು. ಹಾಗಾಗಿ ನೀವು ಏನು ಶಾಂತಿ ಮಾಡಿದರೂ ಕೂಡ ಶಾಂತಿ ಅನ್ನೋದು ಮನಿಗಲ್ಲದು. ಮಲಗಿದ ಕೂಡಲೇ ನಮ್ಮ ಮನಿ ಏನು ಹೇಳತ್ ನಿಮಗ? ಮಾರಾಯ, ನನಗೇನೆಲ್ಲ ವಾಸ್ತು ಶಾಂತಿ ಮಾಡಿ ಈಶಾನ್ಯಕ್ಕೆ ಡೋರ್ ಇಟ್ಟು ಈಶಾನ್ಯಕ್ಕೆ ಜಗಲಿ ಮಾಡಿದಿ, ನಿನ್ನ ಮನಸ್ಸಿನ್ಯಾಗ ಶಾಂತಿ ಇಲ್ಲಪ್ಪ ಅಂದ್ರೆ ಏನು ಮಾಡೋದು ಮಾರಾಯ, ಎಲ್ಲಿ ಮಲಗಿದ್ರು ನನಗೆ ನಿದ್ದೆ ಬರಂಗಿಲ್ಲ ಹೋಗಂತೈತೆ ಅದು ಮನಿ. ನಮಗೆ ಒಳಗೆ ಶಾಂತಿ ಇರ್ಬೇಕು. ಶಾಂತಿ ಅನ್ನೋದು ಹೊರಗಡೆ ಸಿಗುದಿಲ್ಲ, ಇದು ನಮ್ಮ ಮನಸ್ಸಿನ್ಯಾಗಿರ್ತದ, ನಮ್ಮ ಭಾವನೆಯೊಳಗಿರ್ತದ. ನೋಡಿ, ವಿಂಧ್ಯ ಅಂದ, ನನ್ನ ಹಂಗ ಯಾರದಾರ? ನಾರದ ಅಂದ. ನಾರಾಯಣ, ಯಾಕ್ರಿ ನಿಟ್ಟುಸಿರು ಬಿಟ್ರಿ, ಯಾಕೆ ನಿಟ್ಟುಸಿರು ಬಿಟ್ರಿ ಅಂದ್ಕೊಳ್ಳೆ ನಾನು ನಾರಾ ನಾರದರಂದ್ರು, ಮಾರಾಯ ನೀ ದೊಡ್ಡವ, ನನ್ನಷ್ಟು ಸಂಪದ್ಭರಿತರಾಗಿ ಯಾರೂ ಇಲ್ಲ ಅನ್ನುವಂಥ ಭಾವನೆ ನಿನಗೆ ಬಂದಿದೆ ಅಂದ ಬಳಿಕ ನೀ ದೊಡ್ಡವನು ಅಂತ ತಿಳ್ಕೊಂಡು ಹೇಳ್ಬೇಕಾದ್ರೆ ಮತ್ತೆ ಬೇರೆ ಏನಾದರೂ ನೀ ನೋಡ್ಕೊಂಡು ಬಂದಿಯೇನ ಅಂದ್ರೆ ಅವ್ರು. ಈಗ ಇವರು ಚೆನ್ನಾಗಿಲ್ಲಪ್ಪ ಅಂತಂದ್ರೆ ಚೆನ್ನಾಗಿದ್ದವ್ರು ಯಾರು ಅನ್ನೋದನ್ನ ನಾವು ನೋಡ್ಬೇಕಾಗತ್ತೆ. ಮತ್ತು ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಕುರಿತು ನಾವು ಮಾತನಾಡ್ಬೇಕಾದ್ರೆ ಅವರ ಹಿನ್ನೆಲೆಯನ್ನ, ಅವರ ಮುನ್ನೆಲೆಯನ್ನ ಸರಿಯಾಗಿ ತಿಳ್ಕೊಂಡು ಮಾತಾಡ್ಬೇಕು. ಕೆಲವು ಮಂದಿಗೆ ಏನೂ ಗೊತ್ತಾಗಿರಂಗಿಲ್ಲ, ಯಾರು ಮಾತಾಡ್ಬೇಕಾದ್ರೆ ಅವರು ಬಂದು ಮಾತಾಡ್ಬಿಡ್ತಾರೆ. ಹಂಗೆ ಮಾತಾಡಬಾರ್ದು. ಯಾವುದೋ ಒಬ್ಬ ವ್ಯಕ್ತಿಯ ಬಗ್ಗೆ ಮಾತನಾಡಬೇಕಾದ್ರೆ ಭಾಳ ವಿಚಾರ ಮಾಡಿ ಮಾತಾಡ್ಬೇಕು. ಎಲ್ಲದಕ್ಕಿಂತ ಒಳ್ಳೇದಂದ್ರೆ ಮಾತಾಡ್ಲಾರ್ದ ಮೌನವಾಗಿರೋದು ಭಾಳ. ಅದಕ್ಕೆ ನಮ್ಮ ಹಿರಿಯರು ಏನು ಹೇಳಿದ್ರಿ? ಮಾತು ಬೆಳ್ಳಿ, ಮೌನ ಯಾ ಏನಂದ್ರಿ ಅವರ? ನಿಮಗಂದಿಲ್ಲ ಅಂತ ಕಾಣತ್ರಿ ಅದು. ಅದಕ್ಕೆ ನಿಮಗೆ ಬಾಯಿಯರ್ ಅಂತ ಕರೀತಾರೆ. ಮದುವೆ ಆಗೋಕ್ಕಿಂತ ಮೊದಲ ನಿಮಗೆ ಒಂದೇ ಬಾಯಿ ಇರ್ತೈತಿ, ಮದುವೆ ಆದಮೇಲೆ ನಮ್ಮದು ಬಾಯಿ ನೀವು ತಗೊಳ್ಳೋದ್ರಿಂದ ನಿಮಗೆ ಬಾಯಿಯವರು ಅಂತ ಕರೀತಾರೆ. ಮದುವೆ ಆದಮೇಲೆ ಈ ಒಂದು ಬಾಯಿ ಹೋಗ್ಬಿಡ್ತೈತಿ ರೀ. ಏನ್ರಿ ಬರ್ತೀರೇನ್ರಿ, ಅಲ್ಲಿ ಕರಿಯಾಕತ್ತಾರ, ಬರ್ತೀರೇನೋ ಮಹಾತ್ಮ ಚರಬಸವೇಶ್ವರ ದೇವಸ್ಥಾನಕ್ಕೆ ಬರ್ತೀರೇನೋ, ಸಂಸ್ಥಾನಕ್ಕೆ ಬರ್ತೀರೇನೋ, ಕೇಳ್ತೀನಿ ತಡ್ರಿ ಕೇಳ್ತೀನಿ ತಡ್ರಿ, ಹಾಂ ಬಾಯ ಹೋಗಿರ್ತೈತಿ ಒಂದು. ಅದಕ್ಕೆ ನಿಮಗೆ ಬಾಯಿಯರು ಮಾತೆಯರು ಅಂದ್ರೆ ಮಾತಾಡೋರು ಹೆಚ್ಚಿಗೆ ಮಾತಾಡೋರು ಅಂತ ನೋಡ್ರಿ. ಮಾತು ಬೆಳ್ಳಿ, ಮೌನ ಬಂಗಾರ. ಕೂಪ ಮಂಡೂಕನಂತೆ ವಿಂಧ್ಯ. ಕೂಪ ಮಂಡೂಕ ಅಂದ್ರೆ ಬಾವಿಯೊಳಗಿರುವಂಥ ಕಪ್ಪೆ ಹಾಗೆ. ಬಾವಿಯೊಳಗಿರುವ ಕಪ್ಪೆ, ನಾ ಹೆಂಗದೀನಿ, ಹಂಗೈತ್ ನೋಡ್ರಿ ಬಾವಿ, ಸಮುದ್ರದಿಂದ ಬಂದಿದ್ದು ನೋಡ್ತಂತ, ಅಯ್ಯೋ ಬಾವಿ ಬಿಟ್ಟು ಹೊರಗೆ ಬಂದಿಲ್ಲ, ಇದ್ರ ಜೊತೆಗೆ ಯಾಕೆ ಚರ್ಚೆ ಮಾಡೋದಂತ. ನಾರದರಂದ್ರು, ನಾ ಬಹಳ ದೊಡ್ಡವ, ನಾ ಏನೆಲ್ಲ ಸಂಪದ್ಭರಿತವಾಗಿದ್ದೇನೆ, ವೈಭವದಿಂದಿದ್ದೇನೆ ಅಂತ ತಿಳ್ಕೊಂಡು ಹೇಳ್ತಾ ಇದೆಯಲ್ಲಪ್ಪ ಅಹಂಕಾರಕ್ಕೊಳಗಾಗಿ, ನಿನಗಿಂತಲೂ ದೊಡ್ಡದು ಮೇರು ಪರ್ವತ ಐತಿ. ಮೇರು ಪರ್ವತ ಅದ, ಆ ಮೇರು ಪರ್ವತ ನಿನಗಿಂತಲೂ ಎತ್ತರವಾಗಿರುವಂಥದ್ದು. ಆ ಮೇರು ಪರ್ವತದಲ್ಲಿ ಹರಿ ಬ್ರಹ್ಮಾದಿ ದೇವಾನು ದೇವತೆಗಳೆಲ್ಲರೂ ಕೂಡ ಅಲ್ಲಿ ವಾಸ ಮಾಡ್ತಾರೆ, ಅಲ್ಲಿ ಪೂಜೆಯನ್ನು ಮಾಡ್ತಾರೆ, ಅಲ್ಲಿ ತಪಸ್ಸನ್ನು ಮಾಡ್ತಾರೆ. ಆ ಮೇರು ಪರ್ವತವನ್ನು ಪ್ರತಿನಿತ್ಯ ಸೂರ್ಯ ಚಂದ್ರ ಪ್ರದಕ್ಷಿಣೆಯನ್ನು ಹಾಕ್ತಾರೆ. ಮಾರಾಯ, ನಿನ್ನ ಹತ್ರ ಯಾರದಾರ? ಒಬ್ಬರು ದೇವರಿಲ್ಲಿ ನಿಂದ್ರಾಗ ಅಂದ ನಾರದ. ಏನು ಅಹಂಕಾರ ಬಂದು ಹಿಂಗಾಗಿತ್ತು ನೋಡ್ರಿ. ಟುಸ್. ಹಾ, ಮನುಷ್ಯನಿಗೆ ಅಹಂಕಾರ ಅನ್ನೋದು ಬಹಳ ಕೆಟ್ಟದು. ನಮ್ಮ ಅವನತಿ ಪ್ರಾರಂಭ ಆಗೋದೇ ಅಹಂಕಾರದಿಂದ. ಜೇಡರದಾಶಿಮಾರ್ಯರು ಏನು ಹೇಳಿದರು? ಕಡೆಗೀಲಿಲ್ಲದ ಬಂಡಿ ಹೊಡೆಗೆಡುವುದು ಮಾಬುದೇ, ಕಡೆಗೀಲು ಬಂಡಿಗೆ ಆಧಾರ, ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿ ಗಡಣವೇ ಆಧಾರ ಕಾಣ ರಾಮನಾಥ ಅಂದ್ರು. ಕಡುದರ್ಪ, ಕಡುದರ್ಪ ಅಂದ್ರೆ ಬಹಳ ಕೆಟ್ಟ ಅಂತ. ಈ ಕಡುದರ್ಪ ಅನ್ನೋದು ಇದು ಮನಸ್ನ್ಯಾಗ ಬಂತು ಅಂದ್ರೆ ನಮಗೆ ಎದುರಿಗೆ ಯಾರೂ ಕಾಣಂಗಿಲ್ಲ, ಯಾರೂ ಕಾಣಂಗಿಲ್ಲ. ನಾನ ಭಾಳ ದೊಡ್ಡ ಶಾಣೆ, ನನ್ನಷ್ಟು ಜಾಣ್ರ ಯಾರೂ ಇಲ್ಲ, ನಾನ ಭಾಳ ಚೆನ್ನಾಗಿ ಮಾತಾಡವ, ನಾನು ನನ್ನದು ನಾನಾ ಮಾಡೀನಿ, ನಾನಾ ಕೊಟ್ಟಿನಿ, ನಾ ಮಾಡಿದ್ರ ಆಗತ್ತ, ನಾ ಕೊಟ್ರ ಆಗತ್ತ, ನಾ ಎಳೆದ್ರನ ಮುತ್ಯನ ರಥ ಮುಂದೆ ಹೋಗುತ್ತ ಅನ್ನುವಂಥ ಅಹಂಕಾರ ಇತ್ತಂದ್ರ ಎಂದೂ ಚರಬಸವೇಶ್ವರರು ನಿಮ್ಮ ಹೃದಯದಾಗ ಬಂದು ಕೂತ್ಕೊಳ್ಳಂಗಿಲ್ಲ. ಮನೆಯೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ, ಮನೆಯೊಳಗೆ ಮನೆಯೊಡೆಯನಿಲ್ಲ, ಮನದೊಳಗೆ ಮನದೊಡೆಯ ಇದ್ದಾನೋ ಇಲ್ಲವೋ, ಶರೀರದೊಳಗೆ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ, ಮನದೊಳಗೆ ಮನದೊಡೆಯ ನಿಲ್ಲ ಕೂಡಲ ಸಂಗಮ ದೇವ. ಒಂದು ಮನೆಯಾಗ ದೇವರು ಬಂದು ಕೂಡ್ಬೇಕಾದ್ರೆ ಮನೆ ಸ್ವಚ್ಛ ಇರ್ಬೇಕು. ಹೃದಯದೊಳಗೆ ಪರಮಾತ್ಮ ಬಂದು ಕೂಡ್ಬೇಕಾದ್ರೆ ಹೃದಯ ಸ್ವಚ್ಛ ಇದ್ರನ. ಅಂದ್ರ ಸ್ವಚ್ಛ ಆಗ್ಬೇಕಂದ್ರೆ ಏನ್ರಿ? ನಾನು ನನ್ನದು ಇವು ಎರಡೂ ಬಿಡ್ಬೇಕು. ನಾ ಮಾಡಿದ್ರ ನಡೀತದ ಅನ್ನುವಂಥ ಭ್ರಮೆ ಏನದಲ್ಲ, ಅದನ್ನು ತಲೆಯಿಂದ ತೆಗೆದು ಹಾಕ್ಬೇಕು. ಅತ್ತೆ ಅಂದ್ಲು, ನಾ ಬಂದ ಮೇಲೆನ ಈ ಮನೆ ಉದ್ಧಾರ ಆಗೈತೆ. ಸೊಸಿ ಅಂದ್ಲು, ನೀ ಸತ್ತಿಂದ ಈ ಮನೆ ಉದ್ಧಾರ ಆಗತ್ತ. ಏನು ಅತ್ತೆ ಮಾತು ಕರೆ ಅನ್ಬೇಕು, ಏನು ಸೊಸೆ ಮಾತು ಕರೆ ಅನ್ಬೇಕು. ನೋಡಿ, ವಿಂಧ್ಯ ಅಂದ, ಯಾವಾಗ ನಾರದರು ಮೇರು ಪರ್ವತದಲ್ಲಿ ಹರಿಬ್ರಹ್ಮಾದಿಗಳು ದೇವಾನುದೇವತೆಗಳು ನಿತ್ಯ ಪೂಜೆಯನ್ನು ಮಾಡ್ಕೋತಾರೆ, ಸೂರ್ಯ ಚಂದ್ರರು ಪ್ರದಕ್ಷಿಣೆಯನ್ನು ಹಾಕ್ತಾರೆ.
ನಿನ್ನತ್ರ ಯಾವ ದೇವರದಾರೋ, ನಾನಾ ದೊಡ್ಡವ ನಾನಾ ದೊಡ್ಡವ ಅಂತೀಯಲ್ಲೋ, ನಿನ್ನತ್ರ ಯಾವ ದೇವರದಾರ ಅಂದ ಕೂಡಲೇನ ವಿಂಧ್ಯನಿಗೆ ಉಂಟಾಗಿರುವ ಅಹಂಕಾರ ಕಡಿಮೆಯಾಯಿತು. ವಿಂಧ್ಯ ಅಂದ, ನಾನು ತಪಸ್ಸು ಮಾಡ್ಬೇಕಂದ, ನಾನು ತಪಸ್ಸು ಮಾಡ್ಬೇಕು. ಯಾವುದಕ್ಕಾಗಿ? ಯಾರನ್ನ ತಪಸ್ಸು ಮಾಡುವುದಂದ್ರೆ ಭಗವಾನ್ ಶಂಕರನನ್ನ ಕುರಿತು, ಶಿವನನ್ನ ಕುರಿತು, ಮಹೇಶ್ವರನನ್ನ ಕುರಿತು, ರುದ್ರನನ್ನ ಕುರಿತು ನಾನು ತಪಸ್ಸನ್ನ ಮಾಡಬೇಕು. ನನ್ನ ಮೇಲೆ ಶಿವ ವಾಸವನ್ನ ಮಾಡುವುದರಿಂದ ನನಗೆ ಗೌರವ ಬರ್ತದೆ, ನನ್ನ ಸನ್ನಿಧಾನಕ್ಕೆ ಎಲ್ಲರೂ ಬರ್ತಾರೆ, ಆ ಶಿವನನ್ನ ಸಾಕ್ಷಾತ್ಕಾರ ಮಾಡ್ಕೋಬೇಕು ಅಂತ ವಿಂಧ್ಯ ತಪಸ್ಸಿಗೆ ಕೂತ್ಕೊಳ್ಳೋದಕ್ಕೆ ಸಿದ್ಧನಾದ. ನಾರದರ ಮಾತಿನಿಂದ ಅಪಮಾನಿತನಾಗಿರುವಂಥ ವಿಂಧ್ಯ ಓಂಕಾರ ಕ್ಷೇತ್ರದಲ್ಲಿ ತಪಸ್ಸಿಗೆ ಕೂತ್ಕೊಂಡ. ಹೇಗೆ ತಪಸ್ಸಿಗೆ ಕೂತ್ಕೊಂಡ? ಅನ್ನವನ್ನ ತ್ಯಾಗ ಮಾಡಿದ, ನೀರನ್ನ ತ್ಯಾಗ ಮಾಡಿದ. ಅನ್ನವನ್ನು ಸ್ವೀಕರಿಸಲಿಲ್ಲ, ನೀರನ್ನು ಕುಡಿಲಿಲ್ಲ, ಕೇವಲ ವಾಯುವನ್ನ, ಗಾಳಿಯನ್ನು ಸ್ವೀಕಾರ ಮಾಡಿ ತಪಸ್ಸಿಗೆ ಕೂತ್ಕೊಂಡು ನೋಡ್ರಿ. ಇದು ನಮ್ಮ ದೇಶದಲ್ಲಿರುವಂಥ ವಿಶೇಷವಾದ ಶಕ್ತಿ, ಇದು ಬಹಳ ದೊಡ್ಡ ಶಕ್ತಿ ಇದು. ಇವತ್ತಿಗೂ ಹಿಮಾಲಯದಲ್ಲಿ ಇಂಥ ಋಷಿಗಳು ಸಿಗುತ್ತಾರೆ. ಎರಡು ನೂರ ಐವತ್ತು, ಅರವತ್ತು, ಎಪ್ಪತ್ತು ವರ್ಷ ಬದುಕಿದವರು ಸಿಗುತ್ತಾರೆ. ಅನ್ನ ಇಲ್ಲಾರ್ದನ ನೀರಿಲ್ಲಾರ್ದನ ಇದ್ದವ್ರು ಅದಾರ. ಅದು ಸಾಮಾನ್ಯವಾದ ಶಕ್ತಿ ಅಲ್ರದು. ಈ ಭಾರತೀಯ ಸಂಸ್ಕೃತಿಯಲ್ಲಿ, ಭಾರತದಲ್ಲಿ ಇಂಥದ್ದೊಂದು ಶಕ್ತಿ ಇದೆ ಅದು. ಈಗ ನಮ್ಮದು ನಿಮ್ಮದು ಎಲ್ಲ ಅರವತ್ತು ಎಪ್ಪತ್ತು ವರ್ಷ ಬದುಕಿದ್ರನ ಶತಮಾನೋತ್ಸವ ಅಂತ ತಿಳ್ಕೊಬೇಕು ನಾವೀಗ. ಈಗ ಅರವತ್ತು ವರ್ಷಕ್ಕೆ ಶತಮಾನೋತ್ಸವ, ನಲ್ವತ್ತು ವರ್ಷಕ್ಕನ ಷಷ್ಠಿ ಪೂರ್ತಿ ಈಗ. ಮತ್ತು ಅರವತ್ತೈದು ವರ್ಷಕ್ಕೆ ಮುಗಿಸ್ಬಿಡೋದು ಕೆಲಸ, ಅಲ್ಲಿಗೆ ಕಳಿಸ್ಬಿಡೋದು. ನಮ್ಮ ಆರೋಗ್ಯ ಹಿಂಗೆ. ಯೋಗದಲ್ಲಿ, ತ್ಯಾಗದಲ್ಲಿ, ವೈರಾಗ್ಯದಲ್ಲಿ ಇಂತಹ ದಿವ್ಯವಾಗಿರುವಂಥ ಶಕ್ತಿ ಇದೆ. ವಿಂಧ್ಯ ಓಂಕಾರ ಕ್ಷೇತ್ರದಲ್ಲಿ ತಪೋನಿರತನಾದ. ಶಿವನನ್ನ ಕುರಿತು, ಶಂಕರನನ್ನ ಕುರಿತು, ಜಗನ್ನಾಥನನ್ನ ಕುರಿತು ತಪೋನಿರತನಾದ. ಸುಮಾರು ಆರು ತಿಂಗಳುಗಳವರೆಗೆ ತಪವನ್ನು ಮಾಡಿರುವ ಫಲದಿಂದಾಗಿ ಭಗವಂತ ಶಿವ ಶಂಕರ ಅಲ್ಲಿ ಉದ್ಭವನಾದ. ಶಂಕರ ಪ್ರತ್ಯಕ್ಷನಾದ. ಏನು ವರ ಬೇಕಪ್ಪ ನಿನಗ ಅಂದ. ಏನು ವರ ಬೇಕು ಅಂತ ತಿಳ್ಕೊಂಡು ಕೇಳಿದಾಗ ವಿಂಧ್ಯ ಹೇಳಿದ, ಮೇರು ಪರ್ವತದಲ್ಲಿ ಎಲ್ಲ ದೇವಾನುದೇವತೆಗಳು ವಾಸ ಮಾಡ್ತಾ ಇದ್ದಾರೆ, ನನ್ನ ಮೇಲೆ ಒಬ್ಬರೂ ದೇವತೆಗಳಿಲ್ಲ, ಯಾವ ದೇವಾನುದೇವತೆಗಳು ಇಲ್ಲಿ ಬರಲಾರ್ದೇನೆ ನಾನು ಬಡವನಾಗ್ಬಿಟ್ಟಿದ್ದೇನೆ, ನನ್ನ ಮೇಲೆ ನೀನು ವಾಸವನ್ನು ಮಾಡಬೇಕು ಅಂತ ತಿಳ್ಕೊಂಡು ಶಿವನ ಸನ್ನಿಧಾನದಲ್ಲಿ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿದಾಗ ಶಿವ ಆಶೀರ್ವಾದವನ್ನು ಮಾಡಿ, ವಿಂಧ್ಯನಿಗೆ ಆಶೀರ್ವಾದವನ್ನು ಮಾಡಿ ಆ ಓಂಕಾರ ಕ್ಷೇತ್ರದಲ್ಲಿ ಉಳಿದುಕೊಂಡ, ಲಿಂಗವಾಗಿ ಉಳಿದುಕೊಂಡಿರುವಂಥ ಶಿವನ ಸನ್ನಿಧಾನಕ್ಕೆ ಅಮರೇಶ್ವರರು ಬಂದು, ಅಂದ್ರೆ ಅಮರಗಣಾಧೀಶ್ವರರು, ಅಂದ್ರೆ ದೇವಾನುದೇವತೆಗಳಿಂದ ಪೂಜಿತನಾಗಿರುವಂಥ ಆ ಶಿವನಿಗೆ ಹೆಸರು ಅಮರೇಶ್ವರ ಲಿಂಗ ಅಂತ ಕರೆದ್ರು. ಓಂಕಾರಂ ಅಮರೇಶ್ವರಂ, ಓಂಕಾರಂ ಅಮಲೇಶ್ವರಂ. ಅಮಲ ಅಂದ್ರ ಮಲರಹಿತನಾಗಿರುವವನು, ಅವನಿಗೆ ಮಲ ಇಲ್ಲ, ಅವನು ನಿರ್ಮಲನಾಗಿರುವುದರಿಂದ ಆ ಲಿಂಗ ಯಾವಾಗ ಸ್ಥಾಪನೆ ಆಯಿತೋ ಆ ಲಿಂಗದಿಂದ ಒಂದು ಶಬ್ದ ಕೇಳಿ ಬಂತು, ಓಂ ಅನ್ನುವಂಥ. ಓಂ ಅನ್ನುವಂಥ ಶಬ್ದ ಕೇಳಿ ಬಂದಿರುವುದರಿಂದ ಓಂಕಾರೇಶ್ವರ ಅನ್ನುವಂಥ ಹೆಸರು ಆ ಲಿಂಗಕ್ಕೆ ಬಂತು. ಆ ಓಂಕಾರ ಅಮರೇಶ್ವರ ಕ್ಷೇತ್ರ ಅದು ಮಧ್ಯಪ್ರದೇಶದ ನರ್ಮದಾ ನದಿಯ ದಂಡೆಯಲ್ಲಿ ಇಂದೋರದಿಂದ ಸ್ವಲ್ಪ ದೂರದಲ್ಲಿ ಆ ಕ್ಷೇತ್ರವಿದೆ. ಆ ಲಿಂಗದ ದರ್ಶನವನ್ನು ಮಾಡಿಕೊಳ್ಳೋದ್ರಿಂದ, ಓಂಕಾರ ಅಮರೇಶ್ವರ ಲಿಂಗದ ಆರಾಧನೆಯನ್ನು ಮಾಡೋದ್ರಿಂದ, ಓಂಕಾರ ಅಮರೇಶ್ವರ ಲಿಂಗದ ಪೂಜೆಯನ್ನು ಮಾಡೋದ್ರಿಂದ ಮತ್ತೆ ನಾವು ಯಾವ ಗರ್ಭಕ್ಕೂ ಕೂಡ ಬರೋದಿಲ್ಲ ಅಂತ ಅರ್ಥ. ಯಾವ ಗರ್ಭಕ್ಕೂ ನಾವು ಬರೋದಿಲ್ಲ. ಇದರ ಅರ್ಥ ಏನಂದ್ರೆ ನಮಗೆ ಪುನರ್ಜನ್ಮ ಇಲ್ಲ ಅಂತ. ಪುನರ್ಜನ್ಮ ಇಲ್ಲ ಅಂತ. ಪುನರ್ಜನ್ಮ ಇಲ್ಲದಂತೆ ಮಾಡಿಕೊಳ್ಳುವುದಕ್ಕಾಗಿ ಈ ಮಾನವ ಜನ್ಮ ಬಂದೈತ್ರಿ. ಇದು ಮಾನವ ಜನ್ಮ ಬಂದಿರುವುದೇ ಪುನರ್ಜನ್ಮವನ್ನ ಮತ್ತೆ ನಾವು ಪಡ್ಕೋಬಾರದು ಅಂತ. ನಾವು ಮತ್ತೊಮ್ಮೆ ತಾಯಿಯ ಗರ್ಭಕ್ಕೆ ಬರಬಾರದು ಅಂದರೆ, ಪುನರ್ಜನ್ಮವನ್ನು ನಾವು ಪಡೆದುಕೊಳ್ಳಬಾರ್ದಂದ್ರೆ ಓಂಕಾರ ಅಮರೇಶ್ವರ ಲಿಂಗವನ್ನು ಪೂಜೆ ಮಾಡಿದವರಿಗೆ, ಆರಾಧನೆ ಮಾಡಿದವರಿಗೆ ಪುನರ್ಜನ್ಮ ಇಲ್ಲದಂತೆ ಮೋಕ್ಷವನ್ನು ಓಂಕಾರ ಅಮರೇಶ್ವರ ಕರುಣಿಸುತ್ತಾನೆ ಅನ್ನುವಂಥ ವಿಷಯವನ್ನು ಸೂತ ಪುರಾಣಿಕರು ಋಷಿ ಮುನ ಮುನಿಗಳಿಗೆಲ್ಲರಿಗೂ ಕೂಡ ಅವರು ಉಪದೇಶವನ್ನು ಮಾಡಿದರು ಅನ್ನುವಂಥ ವಿಷಯವನ್ನು ತಮ್ಮೆಲ್ಲರ ಗಮನಕ್ಕೆ ತರ್ತಾ ಹೇಳುವಂಥದ್ದಿಷ್ಟೇ. ನಾವು ಎಷ್ಟೇ ಕೇಳಿದರೂ ಕೂಡ ಚರಿತ್ರೆ ಮುಗಿಯುವಂಥದ್ದಲ್ಲ. ಇದನ್ನು ಕೊನೆಯವರೆಗೂ ಕೇಳ್ತಾನೆ ಇರೋದು. ಜೀವನದ ಕೊನೆಯವರೆಗೂ ಕೂಡ ಇಂಥ ಮಹತ್ವವನ್ನು, ಮಹಿಮೆಯನ್ನು, ಲೀಲೆಗಳನ್ನು ನಿರಂತರವಾಗಿ ಕೇಳುವುದರಿಂದ ನಮ್ಮ ಬದುಕು ವಿಕಾಸ ಆಗ್ತದೆ, ಬಂಗಾರವಾಗ್ತದೆ ಅನ್ನುವಂಥ ವಿಷಯವನ್ನು ತಿಳಿಸಿ.